ಇನ್ನು TV9 ನಿರಂತರ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಜಲಮಂಡಳಿಯ ಕಾಮಗಾರಿಯಿಂದ ಹದಗೆಟ್ಟಿದ್ದಂತಹ ರಸ್ತೆಗೆ ಕೊನೆಗೂ ಟಾರ್ನ ಭಾಗ್ಯ ಸಿಕ್ಕಿದೆ. ಕಾಮಗಾರಿಯಿಂದಾಗಿ ಹದಗೆಟ್ಟು ಹೋಗಿತ್ತು ಜಲಮಂಡಳಿಯ ಕಾಮಗಾರಿಯಿಂದ. ಆ ರಸ್ತೆಗೆ ಕೊನೆಗೂ ಟಾರ್ ಬಿದ್ದಿದೆ. ಬೆಂಗಳೂರಿನ ಸುಬ್ಬಯ್ಯ ಸರ್ಕಲ್ ರಿಚ್ಮಂಡ್ ಟೌನ್ನ ರಸ್ತೆ ಇದು. ಕಾಮಗಾರಿಗಾಗಿ ರಸ್ತೆ ಆಗಿದ್ದು ಹಾಗೆ ಬಿಟ್ಬಿಟ್ಟಿದ್ರು ಜಲಮಂಡಳಿಯವರು. ಇದೇ ರಸ್ತೆಯಲ್ಲಿ ಬಿದ್ದು ವಾಹನ ಸವಾರರು ಗಾಯಗೊಂಡಿದ್ರು. ಇದ್ರ ಬಗ್ಗೆ TV9 ವಿಸ್ತೃತ ವರದಿಯನ್ನು ಪ್ರಸಾರ ಮಾಡಿತ್ತು. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಹದಗೆಟ್ಟು ಹೋಗಿವೆ ರಸ್ತೆಗಳು, ಎಲ್ಲೆಲ್ಲಿ ಕಾಮಗಾರಿಗಳಿಂದಾಗಿ ಅಧ್ವಾನ ಆಗಿರುವಂತಹ ರಸ್ತೆಗಳ ಬಗ್ಗೆ TV9 ವಿಸ್ತೃತ ವರದಿಯನ್ನು ಪ್ರಸಾರ ಮಾಡಿ ನೋಡಿ, ಈಗ ಸದ್ಯಕ್ಕೆ ಒಂದು ತೇಪೆ ಹಚ್ಚುವ ಕೆಲಸವನ್ನ ಮಾಡಿದ್ದಾರೆ.
ಗುಂಡಿಗಳು ಹಂಗಂಗೆ ಇದೆ, ಟ್ರಾಫಿಕ್ ಜಾಮ್ಗಳು ಅದು ಇದು ಆಗ್ತಾ ಇರುತ್ತೆ. ಸ್ಪೀಡಾಗಿ ಬಂದರೆ ಗಾಡಿಗಳು ಆಗ್ತಾ ಇರುತ್ತೆ. ಒಳ್ಳೇದಲ್ಲ ಸರ್ ಹೇಳಿದ್ರೆಲ್ಲ, ಇಲ್ಲಾಂದರೆ ಹಂಗೆ ಇರುತ್ತೆ. ಅವ್ರಿಗೆಲ್ಲ ಕರೆಕ್ಟಾಗಿ ಇದು ಮಾಡಿದ್ರೆ ಎಲ್ಲ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಈ ಗುಂಡಿಗಳು ಇದೆಲ್ಲ ಆಗೋದು, ಇನ್ನೂ ಜಾಸ್ತಿ ಆಗೋದು ಎಲ್ಲ ಇದಾಗುತ್ತಲ್ಲ ಸರ್.
TV9 ವರದಿ ಬಿತ್ತರ ಆದ್ಮೇಲೆ ಮುಚ್ಚಿದ್ದಾರೆ, ಏನಂತೀರಾ?
ಇದು ನಿಮಗೆ thanks ಹೇಳಬೇಕು ಅಲ್ವಾ?
ಸೊ ಈಗ ಸದ್ಯಕ್ಕೆ ವಾಹನ ಸವಾರರು ಸ್ವಲ್ಪ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಅಟ್ಲೀಸ್ಟ್ ಆ ತೇಪೆ ಹಚ್ಚುವ ಕೆಲಸವನ್ನಾದರೂ ಮಾಡಿದ್ದಾರೆ, ಗುಂಡಿಗಳನ್ನು ಮುಚ್ಚಿದ್ದಾರೆ ಅಂತ ಹೇಳಿ. ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ರಸ್ತೆಗಳ ಬಗ್ಗೆ TV9 ಅಭಿಯಾನವನ್ನು ಮಾಡಿತ್ತು. ರಸ್ತೆಗಳ ಗುಂಡಿಗಳಿಂದ ಆಗ್ತಾ ಇರತಕ್ಕಂಥ ಅವಾಂತರಗಳ ಬಗ್ಗೆ ಗುಂಡಿಗಳ ಊರು ಅನ್ನೋ ಶೀರ್ಷಿಕೆಯಲ್ಲಿ ನಿರಂತರ ಅಭಿಯಾನ ನಡೆಸಿತ್ತು. ಇದರ ಫಲವಾಗಿ ಈಗ ರಸ್ತೆಗೆ ಟಾರ್ ಹಾಕಿರುವಂಥದ್ದು. ಅಂದ್ರೆ ಈ ಒಂದು ರಸ್ತೆ ಏನಿದೆ ರಿಚ್ಮಂಡ್ ಸರ್ಕಲ್ನ ಈ ಮುಖ್ಯ ರಸ್ತೆ, ಅಂದ್ರೆ ಸುಬ್ಬಯ್ಯ ಸರ್ಕಲ್ನಿಂದ ಮಿಷನ್ ರಸ್ತೆ ಆಗಿರ್ತಕ್ಕಂಥ ಈ ಒಂದು ರಸ್ತೆ ಏನಿದೆ, ಇಲ್ಲಿ ಜಲಮಂಡಳಿಯ ಕಾಮಗಾರಿಯಿಂದ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟೋಗಿತ್ತು. ಜೊತೆಗೆ ಗುಂಡಿಗಳು ಬಿದ್ದು ವಾಹನ ಸವಾರರಿಗೆ ಸಂಕಷ್ಟ ಎದುರಾಗಿತ್ತು. ಈ ಬಗ್ಗೆ TV9ನಲ್ಲಿ ನಿರಂತರವಾಗಿ ವರದಿಗಳು ಕೂಡ ಪ್ರಸಾರ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ಕೊಂಡಂತ BBMP ಸದ್ಯ ಅಲ್ಲಿದ್ದಂಥ ಗುಂಡಿಗಳನ್ನು ಮುಚ್ಚುವಂಥ ಕೆಲಸವನ್ನು ಮಾಡಿದೆ. ಇನ್ನು ಪೈಪ್ಲೈನ್ ಕಾಮಗಾರಿಗಾಗಿ ಅಗ್ದಿದ್ದಂಥ ರಸ್ತೆಯನ್ನು ಸರಿಪಡಿಸುವ ಕೆಲಸವನ್ನ ಪಾಲಿಕೆ ಸಿಬ್ಬಂದಿ ಮಾಡಿರುವಂಥದ್ದು ಸದ್ಯ ನೀವು ಗಮನಿಸ್ತಾ ಇರ್ಬೋದು. ಈ ಒಂದು ರಸ್ತೆಯಲ್ಲಿದ್ದಂಥ ಗುಂಡಿಗಳಿಂದ ಹಾಗೆ ಪಾಲಿಕೆ ಒಂದು ಜಲಮಂಡಳಿ ಅಗ್ದಿದ್ದಂಥ ರಸ್ತೆಯನ್ನು ಅಗ್ದಿದ್ದಂಥ ಜಾಗದಿಂದ ವಾಹನ ಸವಾರರು ಪ್ರತಿನಿತ್ಯ ಸಂಕಷ್ಟ ಅನುಭವಿಸ್ತಾ ಇರೋ ಜೊತೆಗೆ ಸಾಕಷ್ಟು ವಾಹನ ಸವಾರರು ಬಿದ್ದು ಗಾಯಗೊಂಡಿದ್ರು. ಅದಲ್ಲದೆ ಧೂಳಿನ ಸಮಸ್ಯೆ ಕೂಡ ಇಲ್ಲಿ ವಾಹನ ಸವಾರರಿಗೆ ಸಂಕಷ್ಟವನ್ನು ತಂದಿಟ್ಟಿತ್ತು. ಈಗ TV9ನ ವರದಿ ಬಳಿಕ ಎಚ್ಚೆತ್ತಂತ ಪಾಲಿಕೆ ಸದ್ಯ ತೇಪೆ ಹಚ್ಚುವ ಕೆಲಸವನ್ನ ಮಾಡಿದೆ. ಇದರಿಂದಾಗಿ ವಾಹನ ಸವಾರರು ಒಂದು ರಸ್ತೆಯಲ್ಲಿ ಸುಗಮವಾಗಿ ಓಡಾಡೋದಕ್ಕೂ ಕೂಡ ಅನುವಾಗಿರುವಂಥದ್ದು. ಇನ್ನು ಅಲ್ಲಲ್ಲಿ ಆ ರಸ್ತೆಗಳಲ್ಲಿ, ಅಂದ್ರೆ ಈ ರಸ್ತೆಯಲ್ಲಿ ಮುಚ್ಚಿರ್ತಕ್ಕಂಥ ಗುಂಡಿಗಳಲ್ಲಿ ಒಂದಷ್ಟು ಲೋಪದೋಷಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಉಬ್ಬು ತಗ್ಗುಗಳು ಕೂಡ ಇರುವಂಥದ್ದು. ಇದು ವಾಹನ ಸವಾರರಿಗೆ ಮತ್ತೆ ಏನಾದರೂ ಸಮಸ್ಯೆಯನ್ನು ತಂದಿಡುವ ಸಾಧ್ಯತೆಯನ್ನು ಕೊಡ್ತಾ ಇದೆ. ಆದ್ರೆ ಇದ್ದಂಥ ರಸ್ತೆಯನ್ನ ಸರಿಪಡಿಸೋದಕ್ಕೆ ಸುಮಾರು 2-3 ತಿಂಗಳ ಕಾಲ ಸಮಯವನ್ನು ತಗೊಂಡಂಥ ಪಾಲಿಕೆ ಈಗ TV9ನ ವರದಿಯ ಬಳಿಕ ಎಚ್ಚೆತ್ಕೊಂಡು ಗುಂಡಿಯನ್ನು ಮುಚ್ಚಿರುವಂಥದ್ದು. ಸದ್ಯ ಈಗಾಗಲೇ ಬೆಂಗಳೂರಲ್ಲಿ ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿ ರಸ್ತೆಗಳ ಸಮಸ್ಯೆ ಇದೆ. ಇದನ್ನು ಸರಿಪಡಿಸಬೇಕು ಅಂತ ಈಗಾಗಲೇ DCM DK Shivakumar 15 ದಿನಗಳ ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಕೊಟ್ಟಿರುವಂಥ ಡೆಡ್ಲೈನ್ ಒಳಗಾಗಿ BBMP ಬೆಂಗಳೂರಿನ ಗುಂಡಿಗಳನ್ನು ಮುಚ್ಚುವ ಕೆಲಸವನ್ನು ಮಾಡುತ್ತಾ, ಬೆಂಗಳೂರಿನ ರಸ್ತೆಗಳನ್ನು ಗುಂಡಿ ಮುಕ್ತ ಮಾಡುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಶಾಂತಮೂರ್ತಿ, TV9 Bengaluru.